Hello guys, welcome back to Equity to Options. So ನಾನು ಫ್ರೈಡೇ ಒಂದು ಪೊಸಿಷನ್ ತೊಗೊಂಡಿದ್ದೆ. ಸೊ ಅದು ಯಾವ ರೀತಿ ಏನು ಎತ್ತ ಅಂತ ಹೇಳಿ ನೋಡೋಣ. ಸೊ ಆಲ್ರೆಡಿ ತಮ್ನೇಲ್ನಲ್ಲೇ ಗೊತ್ತಾಗಿರುತ್ತೆ ಯಾವ ಸ್ಟಾಕು ಅಂತ. ಸೊ ಅದು ಒಳ್ಳೆ ಕ್ವಾಲಿಟೇಟಿವ್ ಕ್ವಾಂಟಿಟೇಟಿವ್ ಅಂತೇಳಿ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಬಟ್ ಆದರೂ ಡಿಸ್ಕಷನ್ ಮಾಡೋಣ. ಸೊ ನೋಡೋಣ ಬನ್ನಿ ಯಾವುದು ಅಂತೇಳಿ. ಆ್ಯಕ್ಚುಲಿ ನಾನು ಫ್ರೈಡೇ ಎಂಟ್ರಿ ಆಗಿದ್ದೀನಿ. ಇದಕ್ಕಿಂತ ಮುಂಚೆನೂ ನಾನು ಇನ್ನೊಂದು ಅಕೌಂಟಲ್ಲಿ ನಾನು ಇನ್ವೆಸ್ಟೆಡ್ ಆಗಿ ಸಹ ಇದ್ದೀನಿ ಈ ಏಷ್ಯನ್ ಪೇಂಟ್ ಸ್ಟಾಕಲ್ಲಿ. ಸೊ ನನಗೆ ಇದೊಂದು ಇಂಟ್ರೆಸ್ಟಿಂಗ್ ಅಂತಲೂ ಅನಿಸಿದೆ. ಸೊ ಅದನ್ನು ಯಾವ ರೀತಿ ಏನು ಎತ್ತ ಅಂತೇಳಿ ಚಾರ್ಟಲ್ಲಿ ನೋಡೋಣ. ಸೊ ನಾನು ಇದು ಫ್ರೈಡೇ ಎಂಟ್ರಿ ಆಗಿರೋ ಅಂಥ ಪೊಸಿಷನ್ ಇದು. ಸೊ ನನಗೆ ರಿಸ್ಕ್ ರಿವಾರ್ಡು ನನಗೆ ಎಷ್ಟು ಅಂತ ಗೊತ್ತಿದೆ. ಸೊ ಅದರಿಂದ ನಾನು ಎಂಟ್ರಿ ಆಗಿದ್ದೀನಿ. ಸೊ ಇದು ಯಾವುದೇ ರೀತಿಯಾದಂಥ ರೆಕಮೆಂಡೇಶನ್ ವಿಡಿಯೋನೂ ಅಲ್ಲ. ಸೊ ನೋಡೋಣ ಬನ್ನಿ, ಇದನ್ನ ಚಾರ್ಟಲ್ಲಿ ಇದು ಯಾವ ರೀತಿ ಇದೆ ಏನು ಎತ್ತ ಅಂತೇಳಿ ನೋಡೋಣ. Let's get in. So ನೋಡಿ, ಇದು ಏಷ್ಯನ್ ಪೇಂಟ್ ಸ್ಟಾಕು. ಫಂಡಮೆಂಟಲಿ ನಾನು ಇದನ್ನ ಅನಾಲಿಸಿಸ್ ಮಾಡಕ್ ಹೋಗಲ್ಲ, ಯಾಕೆಂದ್ರೆ ಇದು ಟಾಪ್ ನಿಫ್ಟಿ ಫಿಫ್ಟಿಲಿರೋ ಅಂತ ಸ್ಟಾಕ್ ಇದು. ಆಕ್ಚುಲಿ ಇದು ಫಂಡಮೆಂಟಲಿ ಇದು ಗುಡ್ ಸ್ಟಾಕ್. ಆಕ್ಚುಲಿ ಇದು ಒಂದು ಕರೆಕ್ಷನ್ ಬಂದಿದೆ. ಸೊ ನನಗೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರೈಸ್ ಆಕ್ಷನ್ ನಿಮಗೆ ಎಷ್ಟು ಸೂಪರ್ ಡೂಪರ್ ಆಗಿ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ನೋಡಿ ತೋರಿಸ್ತೀನಿ ಇಲ್ಲಿ. ನೋಡಿ ಇಲ್ಲಿ ಅದಕ್ಕಿಂತ ಮುಂಚೆ ನಿಮಗೆ ಒಂದು ಮಾಮೂಲಿ ರೆಗ್ಯುಲರ್ ಇಂಡಿಕೇಟರ್ ನಿಮಗೆ ಆರ್ ಎಸ್ ಐ ಹಾಕಿ ತೋರಿಸ್ತೀನಿ ನಿಮಗೆ. ನಾನು ಆಕ್ಚುಲಿ ಇದನ್ನ ಫ್ರೈಡೇ ಎಂಟ್ರಿ ಆಗಿರೋದು. ಆಕ್ಚುಲಿ ಗುಡ್ ಕಾಸ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಾನು ಇಲ್ಲಿ ಎಂಟ್ರಿ ಆಗಿದ್ರೆ ಒಂದು ಹ್ಯೂಜ್ ಲಾಸ್ ಅಂತಾನೆ ಹೇಳ್ಬೋದಾಯ್ತು. ಸೊ ಓಡೋಕ್ ಕುದುರೆಗೆ ಯಾವತ್ತು ಹತ್ತಕ್ಕೆ ಹೋಗ್ಬಾರ್ದು ಅನ್ನೋದು ಇದಕ್ಕೋಸ್ಕರನೇ. ನೋಡಿ, ನಾನು ಆಲ್ಮೋಸ್ಟ್ ಅಲ್ಲೂ ಈ ಲೆವೆಲಲ್ಲಿ ಎಂಟ್ರಿ ಆಗಿದ್ದೀನಿ, ಸರಿನಾ? ಈ ಲೆವೆಲಲ್ಲಿ ನಾನು ಎಂಟ್ರಿ ಆಗಿರೋದು. ನೋಡಿ, R S I full R S I ತರ್ಟಿನ breach ಮಾಡಿ ಕೆಳಗಡೆ ಬಂದಿದೆ ಇದು. ಆಕ್ಚುಲಿ ನೋಡಿ, ಈ ಪಾಯಿಂಟಿಂದ ಬ್ರೀಚ್ ಮಾಡಿ ಬಂದಿದೆ. ನೋಡಿ, ಈ ಪಾಯಿಂಟ್ ಏನಿದೆ ಇದು ಬ್ರೀಚ್ ಮಾಡಿ ಬಂದಿದೆ ಇದು. ಮತ್ತೆ ಇನ್ನೊಂದು ವೀಕ್ಲಿನಲ್ಲೂ ಸಹ ಇದು ಆರ್ ಎಸ್ ಐ ತರ್ಟಿ ನೋಡಿ ಓವರ್ ಸೋಲ್ಡ್ ಝೋನ್ ಅಲ್ಲಿ ಇದೆ ಇದು ಆಕ್ಚುಲಿ ಇದು, ಸರಿನಾ? ಇದು ಒಂದು ಎಂಟ್ರಿ ಇನ್ಫಾರ್ಮೇಶನ್. ಸೊ ಇದನ್ನು ಇನ್ ಡೀಟೇಲ್ ಆಗಿ ಟೆಕ್ನಿಕಲ್ ಆಗಿ ಪ್ರೈಸ್ ಆಕ್ಷನ್ ಅಲ್ಲಿ ಯಾವ ರೀತಿ ಅನಾಲಿಸಿಸ್ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಸೊ ನಿಮ್ಗೆ ಇಲ್ಲಿ ಮೇಜರ್ ಆಗಿ ಒಂದು ಇಲ್ಲಿ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡಿದ್ದೀನಿ. ಯಾವತ್ತು ಪ್ರೈಸ್ ಆಕ್ಷನ್ ಒಂದು ಈ ತರ.
ಲೈನ್ ಲೈನ್ ಇರಲ್ಲ ಆಕ್ಚುಲಿ, ಸರಿನಾ? ನಿಮಗೆ ಆಕ್ಚುಲಿ ರೇಂಜ್ ಬೌಂಡೆಡ್ ಆಗಿರುತ್ತೆ ಆಕ್ಚುಲಿ. ನಿಮಗೆ ನೋಡಿ ತೋರಿಸ್ತೀನಿ ನೋಡಿ, ಈ ಒಂದು ಟಾಪ್ ಇಂದ ಈ ಒಂದು ಬಾಟಮ್ಗೆ. ಸೊ ಈ ತರ ಒಂದು ರೇಂಜ್ ಬೌಂಡ್ ಆಗಿರುತ್ತೆ ಆಕ್ಚುಲಿ ಇದು. ಸೊ ಇದನ್ನ ನಾವು ಇದು ರೆಸಿಸ್ಟೆನ್ಸ್ ಲೆವೆಲ್, ಇದು ಸಪೋರ್ಟ್ ಲೆವೆಲ್ ಅಂತ ಅನ್ಕೊಬೋದು. ನೋಡಿ, ಇಲ್ಲಿಂದ ನಮಗೆ ಒಂದು ಹೈ ಮಾಡಿದೆ, ಮತ್ತೆ ಸ್ವಿಂಗ್ ಲೋ ಮಾಡಿದೆ, ಇಲ್ಲೊಂದು ಹೈ ಮಾಡಿದೆ, ಸರಿನಾ? ಈ ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ ನಾನು ಇಲ್ಲಿ ಏನಕ್ಕೆ ಡ್ರಾ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಈ ಚಕ್ರವ್ಯೂಹ ಒಳಗೆ ಎಂಟ್ರಿ ಆಗಿದೆ, ಮತ್ತೆ ಒಂದು ರೀಟ್ರೇಸ್ಮೆಂಟ್ ಆಗಿದೆ, ಸರಿನಾ? ರೀಟ್ರೇಸ್ಮೆಂಟ್ ಆಗಿದೆ. ನಾನು ಸ್ಟ್ರಾಂಗ್ ಆಗಿ ಅಪ್ ಆಗಿ ಹೋಗ್ತೀನೋ ಇಲ್ವೋ ಅಂತ ಹೇಳ್ಬಿಟ್ಟು ಒಂದು ರೀಟ್ರೇಸ್ಮೆಂಟ್ ಮಾಡಿದೆ, ಮತ್ತೆ ಮಾರ್ಕೆಟ್ ಬಿತ್ತು, ಸರಿನಾ? ಅದನ್ನ ಯಾವ ಲೆವೆಲ್ಗೆ ಬಿತ್ತು ಅಂತ ನೋಡಿದ್ರೆ ಈ ಲೋ, ಸರಿನಾ? ಈ ಲೋ ಇಂದ ಈ ಐಗೆ ಮಾಡಿದ್ರೆ ನೋಡಿ ಎಕ್ಸಾಕ್ಟ್ ಆಗಿ zero point seven eight six ಲೆವೆಲ್ಗೆ ಬಂದು ಸಪೋರ್ಟ್ ತಗೊಂಡು ಮತ್ತೆ ಒಂದು ಬುಲ್ ರ್ಯಾಲಿ ಕೊಟ್ಟಿದೆ, ಸರಿನಾ? ನೋಡಿ ಇಲ್ಲಿ ಬಂತು ಮೊಮೆಂಟಮ್ ಕ್ಯಾಂಡಲ್ ಅಲ್ಲಿ ಈ ಚಕ್ರವ್ಯೂಹ ಒಳಗೆ ಎಂಟ್ರಿ ಆಯ್ತು. ಅದಾದ್ಮೇಲೆ ಎಲ್ಲೂ ರೀಟ್ರೇಸ್ಮೆಂಟ್ ಮಾಡಿಲ್ಲ ಆಕ್ಚುಲಿ. ನೋಡಿ ಇಲ್ಲಿ ಒಂದು ಎಂಟ್ರಿ ಕೊಟ್ಟು ರೀಟ್ರೇಸ್ಮೆಂಟ್ ಮಾಡಿ ಒಂದು ಮೊಮೆಂಟಮ್ ಕ್ಯಾಂಡಲ್ ಒಳಗೆ ಮತ್ತೆ ಎಂಟ್ರಿ ಆಗಿದೆ. ಅದಾದ್ಮೇಲೆ ಸಹ ನೋಡಿ ಇಲ್ಲಿ ಮೊಮೆಂಟಮ್ ಕ್ಯಾಂಡಲ್ ಮೊಮೆಂಟಮ್ ಕ್ಯಾಂಡಲ್ ಅಲ್ಲಿ ಈ ರೆಸಿಸ್ಟೆನ್ಸ್ ಲೆವೆಲ್ ನ ಬ್ರೇಕ್ ಮಾಡಿ ಇದನ್ನ ಈ ಐನ ಬೀಟ್ ಮಾಡಿದೆ, ಸರಿನಾ? ಈಗ ನಮ್ಗಿದು ಇದು ಸಪೋರ್ಟ್ ಆಗಲ್ಲ, ಇದು ಈಗ ಇದಕ್ಕೆ ಸಪೋರ್ಟ್ ಆಗುತ್ತೆ ಈ ಲೆವೆಲ್ಗೆ, ಸರಿ? ನೀವು ಮೊಮೆಂಟಮ್ ಕ್ಯಾಂಡಲ್ ಬ್ರೇಕ್ ಮಾಡಿದ್ಮೇಲೆ ಇದು ನಮ್ಗೆ ಸಪೋರ್ಟ್ ಆಗುತ್ತೆ. ಅದಾದ ನಂತರ ನೋಡಿ ಒಂದು ಮೊಮೆಂಟಮ್ ಕ್ಯಾಂಡಲ್ ಮಾಡಿ ಡೋಜಿ ಡೋಜಿ ಅಂದ್ರೆ ಇಂಡಿಸಸಿವ್ ಮೂಮೆಂಟ್, ಸರಿನಾ? ನಾನು ಏನ್ ಮಾಡ್ಬೇಕು ಏನು ಅಂತ ಗೊತ್ತಾಗಲ್ಲ, ಮಾರ್ಕೆಟ್ಗೆ ಗೊತ್ತಾಗ್ತಿಲ್ಲ ಏನ್ ಮಾಡ್ಬೇಕು ಅಂತ. ಸೊ ಇಲ್ಲಿ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಕ್ಯಾಂಡಲ್ ಬಂದಿದೆ. ಅದಾದ್ಮೇಲೆ ಡೋಜಿ ಡೋಜಿ ಆಮೇಲೆ ಬಿಗ್ ಮೊಮೆಂಟಮ್ ಕ್ಯಾಂಡಲ್ ಬಂದಿದೆ ಇದು, ಸರಿನಾ? ಅದಾದ್ಮೇಲೆ ನೋಡಿ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಹೋಗಿದೆ, ಅಪ್ ರ್ಯಾಲಿ ಕೊಟ್ಟಿದೆ. ಅದಾದ್ಮೇಲೆ ಮತ್ತೆ ಈ ಸಪೋರ್ಟ್ ಲೆವೆಲ್ ನ ಮೀಟ್ ಮಾಡಿ ಮತ್ತೆ ಒಂದು ಅಪ್ ರ್ಯಾಲಿ ಕೊಟ್ಟಿದೆ. ಅದಾದ್ಮೇಲೆ ಮತ್ತೆ ನೋಡಿ ಮೊಮೆಂಟಮ್ ಅಲ್ಲಿ ಬ್ರೇಕ್ ಬ್ರೇಕ್ಔಟ್ ಮಾಡಿ ಮತ್ತೆ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಮಾಡಿದೆ ಇದು. ಆ ಲೆವೆಲ್ ನ ಎಷ್ಟು ಆಟ ಆಡ್ತಿದೆ ನೋಡಿ. ಅದಾದ್ಮೇಲೆ ಅದೇ ಲೆವೆಲ್ ಅಲ್ಲಿ ಆಟ ಆಡಿದೆ ಇಲ್ಲಿ. ಅದಾದ್ಮೇಲೆ ಇಲ್ಲಿ ನೋಡಿ ಈ ಲೆವೆಲ್ ನೋಡಿ, ಈ ಲೆವೆಲ್ ಅಲ್ಲಿ ಎಷ್ಟು ಈ ಚಕ್ರವ್ಯೂಹ ಒಳಗಡೆನೆ ಕ್ಯಾಂಡಲ್ಗಳು ಫಾರ್ಮೇಶನ್ ಆಗಿದೆ.
ನೀವು ಅನ್ಕೊಬೋದು ಯಾಕೆ ಇದೇ ಲೆವೆಲ್ಗೆ ಬಂದು ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಮೇಕ್ ಹೋಗ್ತಾ ಇದೆ ಅಂತ ನೀವು ಅನ್ಕೊಬೋದು. ಏನ್ ರೀಸನ್ ಇರ್ಬೋದು ಹೇಳಿ? ಸೊ ಇಲ್ಲೂ ಅಷ್ಟೇ ನೋಡಿ, ಈ ಲೆವೆಲ್ನ ಬರ್ತಾ ಇದೆ, ಟಚ್ ಮಾಡ್ತಿದೆ, ಮತ್ತೆ ಮೇಲೆ ಹೋಗ್ತಿದೆ, ಮತ್ತೆ ಈ ಲೆವೆಲ್ನ ಟಚ್ ಮಾಡ್ತಿದೆ. ಅದಾದ್ಮೇಲೆ ಈ ಚಕ್ರವ್ಯೂಹ ಒಳಗೆ ಸಿಗಾಕೊಂಡಿದೆ, ಸರಿನಾ? ಅದಾದ್ಮೇಲೆ ನೋಡಿ ಇಲ್ಲಿ ಮತ್ತೆ ಇದೇ ಲೆವೆಲ್ನ ಟಚ್ ಮಾಡಿ ಮತ್ತೆ ಇದೇ ಲೆವೆಲ್ ಒಳಗೆ ಬಂದಿದೆ, ಸರಿನಾ? ಅದಾದ್ಮೇಲೆ ಒಂದು ಬಿಗ್ ಅಂದ್ರೆ ಪ್ರೆಷರ್ ರಿಲೀಸ್ ಆಗ್ಬೇಕಾಯ್ತು ಆಕ್ಚುಲಿ ಇದ್ರಲ್ಲಿ. ಸೊ ಫುಲ್ ಈಗ ಒಂದು ಕುಕ್ಕರಲ್ಲಿ ಹೆಂಗೆ ಪ್ರೆಷರ್ ಇರ್ತೋ, ಸೊ ಅದು ಈಗ ರಿಲೀಸ್ ಆಗಿದೆ ಇದು ಆಕ್ಚುಲಿ. ಈಗ ನೋಡ್ಬೋದು ನೋಡಿ, ಈ ಲೆವೆಲ್ನ ಟಚ್ ಮಾಡಿದೆ, ಮತ್ತೆ ಡೌನ್ ಆಗಿದೆ, ಲೆವೆಲ್ ಟಚ್ ಮಾಡಿದೆ, ಡೌನ್ ಆಗಿದೆ, ಈ ಲೆವೆಲ್ ಟಚ್ ಮಾಡಿದೆ, ಡೌನ್ ಆಗಿದೆ, ಈ ಲೆವೆಲ್ ಟಚ್ ಮಾಡಿದೆ, ಡೌನ್ ಆಗಿದೆ. ಸೊ ನಮ್ಗಿದು ಈಗ ಇದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಲೆವೆಲ್, ಇದು ಬಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ನ ಬ್ರೇಕ್ ಮಾಡಿದೆ ಈಗ ಆಕ್ಚುಲಿ. ಸೊ ನಮ್ದು ಈಗ ಎಂಟ್ರಿ ಎಕ್ಸಿಟ್ ಎಲ್ಲಿ, ಎಂಟ್ರಿ ಎಲ್ಲಿ ಅಂತ ಗೊತ್ತಾಗಿದೆ. ಈಗ ಇದ್ರ ಅಡ್ಜಸ್ಟ್ಮೆಂಟ್ ಏನು, ಪ್ರಾಫಿಟ್ ಹೆಂಗೆ ಟ್ರೇಲ್ ಮಾಡೋದು ಅಂತೇಳಿ ನೋಡೋಣ. ಆಕ್ಚುಲಿ ನಾನು ಫ್ರೈಡೇ ಇಲ್ಲಿ ಎಂಟ್ರಿ ಆಗಿದ್ದೀನಿ ನಾನು, ಸರಿನಾ? ನಾನು ಫ್ರೈಡೇ ಈ ಲೆವೆಲಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ಈ ಪಾಯಿಂಟಲ್ಲಿ ನಾನು ಎಂಟ್ರಿ ಆಗಿದ್ದೀನಿ. ಸೊ ಇದನ್ನ ಯಾವ ರೀತಿ ಸ್ಟಾಪ್ ಲಾಸ್ ಇಡೋದು ಪ್ಲಸ್ ಪೊಸಿಷನ್ ಹೇಗೆ ಟ್ರೈಲ್ ಮಾಡೋದು ಅಂತೇಳಿ ನೋಡೋಣ. ಈಗ ಇದಕ್ಕೊಂದು ನಾನು ಫಿಬೊನಾಚಿ ಹಾಕ್ಬೇಕು ಆಕ್ಚುಲಿ. ಈ ಲೋ ಇಂದ ಈ ಐಗೆ ಒಂದು ಫಿಬೊನಾಚಿ ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ನನಗೆ ರಿಟ್ರೇಸ್ಮೆಂಟ್ ಕರೆಕ್ಷನ್ ಯಾವ ಲೆವೆಲ್ ಇದೆ ಅಂತ ನೋಡಿ. ಈ zero point six one eight ಲೆವೆಲ್ನ ನೋಡಿ ಎಷ್ಟು ರಿಟ್ರೇಸ್ಮೆಂಟ್ ಮಾಡಿದೆ ಇಲ್ಲಿ. ಅದಾದ್ಮೇಲೆ ಗ್ಯಾಪ್ ಡೌನ್ ಆಗಿ zero point seven eight six level beat ಮಾಡಿದೆ. ಸೊ ಈಗ ನಾವು ನೆಕ್ಸ್ಟ್ ಇದನ್ನ ಮೂವ್ ಮಾಡ್ಕೊಬೇಕು ಈಗ, ಸರಿನಾ? ಇಲ್ಲಿ ನೋಡಿ, ಇಲ್ಲಿ zero point six one eight exact ಇದೇ ಲೆವೆಲ್ಗೆ ಏನಕ್ಕೆ ಬಂದಿದೆ ಮಾರ್ಕೆಟ್, ಹೌದಲ್ಲ? ಇಲ್ಲಿ ಇರ್ಬೋದಾಯ್ತು, ಇಲ್ಲಿ ಇರ್ಬೋದಾಯ್ತು, ಯಾಕೆ ಇದೇ ಲೆವೆಲ್ ಏನಕ್ಕೆ ಇಲ್ಲೇ ಬಂದು ಸಪೋರ್ಟ್ ಆಗ್ತಾ ಇದೆ ನೋಡಿ. ಆಕ್ಚುಲಿ ಈ ಪಾಯಿಂಟ್ ಅಲ್ಲಿ ಒಂದ್ಸತಿ ನೋಡಿ, ನೋಡಿ ಇಲ್ಲಿ ಈ ಪಾಯಿಂಟ್ ಅಲ್ಲಿ ಎಷ್ಟು ಪ್ರೈಸ್ ಆಕ್ಷನ್ ಆಗಿದೆ. ಅದಾದ್ಮೇಲೆ ಈ ಪಾಯಿಂಟ್ ಅಲ್ಲಿ ನೋಡಿ ಎಷ್ಟು ಪ್ರೈಸ್ ಆಕ್ಷನ್ ಆಗಿದೆ. ಕಿಸ್ ಮಾಡಿ ಮೇಕ್ ಹೋಗೋದು ಅಂತ ಹೇಳ್ತಾರಲ್ಲ, ಆ ಪಾಯಿಂಟ್ ನ ಟಚ್ ಮಾಡಿ, ಸೊ ಅದೇ ತರನೇ ಇಲ್ಲಿ ಆಗಿರೋದು. ಸೊ ನಾವಿಲ್ಲಿ ಇಲ್ಲಿ ಗಮನಿಸಬೇಕಾಗಿರೋದು ವಿಷಯ ಏನಂತ ಹೇಳಿದ್ರೆ, ನೋಡಿ ಇಲ್ಲಿ zero point six one eight level ನೋಡಿ ಇಲ್ಲಿ ಎಷ್ಟು ಇಲ್ಲಿ ಆಟ ಆಡಿದೆ. ಇಲ್ಲಿ ಅದನ್ನ ಬ್ರೇಕ್ ಮಾಡಿದೆ ಈಗ actually zero point six one eight ಲೆವೆಲ್ನ break ಮಾಡಿದೆ. ಸೊ ನೋಡಿ ಇಲ್ಲಿ ಈಗ ಮೊಮೆಂಟಮ್ ಕ್ಯಾಂಡಲ್ ಅಲ್ಲಿ ಇದು zero point six one eight ಲೆವೆಲ್ನ ಈಗ ಬ್ರೇಕ್ ಮಾಡಿದೆ ಈಗ ಆಕ್ಚುಲಿ. ಸೊ ಈಗ ಇದೊಂದು ರೀಟ್ರೇಸ್ಮೆಂಟ್ ಮಾಡ್ತಾ ಇದೆ ಈಗ ಆಕ್ಚುಲಿ. ಈಗ ನೋಡಿ, ಈಗ ಹಿಂಗ್ ಬಂದು, ಸಾರಿ, ಈಗ ಇಲ್ಲಿ ಬಂದಿದೆ ಅಲ್ಲ, ಒಂದೇ ಸತಿ ಮಾರ್ಕೆಟ್ ದಪ್ಪ ಅಂತ ಬೀಳಲ್ಲ, ಒಂದೇ ಸತಿ ಮಾರ್ಕೆಟಿಂಗ್ ಬಿಡಲ್ಲ ಯಾವತ್ತು. ಸೊ ಇಲ್ಲ ಅಂದ್ರೆ ಹಿಂಗ್ ಬಂದು ಟೆಸ್ಟ್, ಈ ಲೆವೆಲ್ನ ಟೆಸ್ಟ್ ಮಾಡಿ ಈ ತರ ಬೀಳ್ಬೋದು ಆಕ್ಚುಲಿ. ಇಲ್ಲ ಅಂದ್ರೆ ಈ ಲೆವೆಲ್ನ ಟೆಸ್ಟ್ ಮಾಡ್ದಾನೆ ಮತ್ತೆ ಹಿಂಗೂ ಹೋಗ್ಬೋದು ಮಾರ್ಕೆಟ್. ಸೊ ಹೇಳಕ್ಕಾಗಲ್ಲ ಇದು ಯಾವ ರೀತಿ ಅಂತ. ಈಗ ನಂದು ಅಡ್ಜಸ್ಟ್ಮೆಂಟ್ ಲೆವೆಲ್ ಯಾವ ರೀತಿ ಅಂತ ನೋಡಕ್ ಹೋದ್ರೆ, ಇಲ್ಲಿ ನನ್ನ zero point seven eight six ಲೆವೆಲೇ ಇದು ಅಡ್ಜಸ್ಟ್ಮೆಂಟ್. ಸಾವಿರದ ಒಂಬೈನೂರು ರೂಪಾಯಿಗೆ ಬಂದರೆ ನಾನು ಆ್ಯಕ್ಚುಲಿ ಇನ್ನೊಂದು ಲಾಟಲ್ಲಿ ನಾನು ಸಹ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ರುಪಿ ಕಾಸ್ಟ್ ಅವರೇಜಿಂಗ್ ಮೆಥಡ್ ಅಂತೇಳಿ ನಾನು ಇದರಲ್ಲಿ ಎಂಟ್ರಿ ಆಗ್ತೀನಿ. ಇನ್ನೊಂದು ಇಲ್ಲ ಅಂತ ಹೇಳಿದ್ರೆ ಆಪ್ಷನ್ಸ್ ಅಲ್ಲಿ ಮಾಡೋದಾದ್ರೆ ಕವರ್ಡ್ ಕಾಲ್. ಸೊ ಇಲ್ಲಿ ದೂರದ ಒಂದು ಕಾಲ್ನ ಸೆಲ್ ಮಾಡಿ ಅದಕ್ಕೊಂದು ಎಡ್ಜ್ ಮಾಡೋದು ಸಹ ನಾವು ಕವರ್ಡ್ ಕಾಲ್ ಮಾಡ್ಕೊಬೋದು. ಇಲ್ಲಾಂದ್ರೆ ಫ್ಯೂಚರ್ನ ಬೈ ಮಾಡಿ ಒಂದು ಕಾಲ್ನ ಸೆಲ್ ಮಾಡಿನೂ ಕೂಡ ನಾವು ಕವರ್ಡ್ ಕಾಲ್ನ ಮಾಡ್ಕೊಬೋದು. ಇದರಲ್ಲಿ ಫ್ಯೂಚರ್ ಅಂಡ್ ಆಪ್ಷನ್ಸ್ ಗೊತ್ತಿರೋ ಮಾತ್ರ ಮಾಡ್ಬೋದು, ಇಲ್ಲಾಂದ್ರೆ ಯಾರು ಮಾಡಕ್ ಹೋಗ್ಬೇಡಿ. ಒಂದ್ ಮೆಥಡಲ್ಲಿ ಮಾಡಿದರೆ ರುಪಿ ಕಾಸ್ಟ್ ಅವರೇಜಿಂಗ್ ಮೆಥಡಲ್ಲೂ ಸಹ ಮಾಡ್ಬೋದು. ಸೊ ಈ ಲೆವೆಲಲ್ಲಿ ಎಂಟ್ರಿ ಆಗ್ಬೋದು. ಅಡ್ಜಸ್ಟ್ಮೆಂಟ್ ಅಂತ ಬಂದರೆ zero point seven eight six level ಬಂತು ಅಂದರೆ ಇದು ಅಡ್ಜಸ್ಟ್ಮೆಂಟ್, ಇದು ನನ್ನ ಅಡ್ಜಸ್ಟ್ಮೆಂಟ್ ಲೆವೆಲ್ ಆಗುತ್ತೆ. ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ನಾನು ಆ್ಯಡ್ ಮಾಡಿ ಅವರೇಜ್ ಮಾಡ್ಕೋತೀನಿ ಪ್ರೈಸ್ನ. ಸೊ ಅದಾದಮೇಲೆ ಪ್ರಾಫಿಟ್ನ ಟ್ರೈಲ್ ಮಾಡ್ತಾ ಹೋಗೋದು. ಮತ್ತೆ ಇನ್ನೊಂದು ಸ್ವಲ್ಪ ಮತ್ತೆ ಇದೇ ಲೆವೆಲ್ಗೆ ಬಂತು ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಆ್ಯಡ್ ಮಾಡಿಕೊಂಡು ನಾನು ಪ್ರಾಫಿಟ್ನ ಟ್ರೈಲ್ ಮಾಡ್ತೀನಿ. ಇದು ಆ್ಯಕ್ಚುಲಿ ಇದು ನಿಫ್ಟಿ ಫಿಫ್ಟಿ ಸ್ಟಾಕ್. ಸೊ ಇದರಲ್ಲಿ ಯಾವುದೇ ರೀತಿಯಾದಂಥ ಕ್ರ್ಯಾಶ್ ಆಗುವಂಥದ್ದು ಮತ್ತೊಂದು ಏನೋ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇಲ್ಲ ಆ್ಯಕ್ಚುಲಿ. ಇದು ಲಾಂಗ್ ಟರ್ಮ್ಗೂ ಕೂಡ ಬೆನಿಫಿಟ್ ಆಗುತ್ತೆ ಇದು. ಇನ್ನು ಆಪ್ಷನ್ಸ್ ಕವರ್ಡ್ ಕಾಲ್ ಮಾಡ್ತೀವಿ ಅಂತ ಹೇಳಿದ್ರೆ ಏಷ್ಯನ್ ಪೇಂಟ್ನ ಸ್ಟಾಕ್ ಕ್ವಾಂಟಿಟಿ ಅಂದರೆ ಆಪ್ಷನ್ಸ್ನ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ಕ್ವಾಂಟಿಟಿಲಿ ಸ್ವಿಂಗ್ ಟ್ರೇಡಿಂಗಲ್ಲಿ ಈಕ್ವಿಟಿನಲ್ಲಿ ಎಂಟ್ರಿ ಆಗಿ ಆಪ್ಷನ್ಸಲ್ಲೂ ಅಷ್ಟೇ ಕ್ವಾಂಟಿಟಿ ಅಂದರೆ ಒಂದು ಲಾಟ್ನ ಎಂಟ್ರಿ ಆಗಿ ಕವರ್ಡ್ ಕಾಲ್ ಸಹ ಮಾಡ್ಕೊಬೋದು. ಅಂದರೆ ಮಾರ್ಕೆಟು ಮೂಮೆಂಟ್ ಕೊಟ್ಟಿರೋದಿಲ್ಲ, ಇಲ್ಲೇ ರೇಂಜ್ ಬೌಂಡ್ ಆಗಿರುತ್ತೆ. ಸೊ ನಾವು ಕವರ್ಡ್ ಕಾಲ್ ಮಾಡಿಕೊಂಡು ಸಹ ಪ್ರಾಫಿಟ್ ಮಾಡ್ಬೋದು. Thank you for watching.